ನಮಸ್ಕಾರ ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತೇ ಇದೆ, ಮಹಾರಾಷ್ಟ್ರದ ಜನ ಮಹಾಯುತಿ ಮೈತ್ರಿಕೂಟಕ್ಕೆ ಮಹಾ ಗೆಲುವು ತಂದುಕೊಟ್ಟಿದ್ದಾರೆ. ಬಿಎಂಸಿ ನಲ್ಲಿ, ಬೃಹತ್ ಮುಂಬೈ ಕಾರ್ಪೊರೇಷನ್ ನಲ್ಲಿ ದಶಕಗಳಿಂದ ತಿಂದು ತೇಗಿದ್ದ ಠಾಕ್ರೆ ಪರಿವಾರಕ್ಕೆ ಮಹಾ ಸೋಲಾಗಿರೋದು. ಬಿಜೆಪಿ ಅವರಿಗೆ ಬಹುಮತ ಸಿಗುತ್ತೆ ಅಂತ ಗೊತ್ತಿತ್ತು, ಬಹುಮತದ ಆಸುಪಾಸಿಗೆ ಬರ್ತೀವಿ ಅಂತ ಗೊತ್ತಿತ್ತು. ಆದ್ರೆ ಇಂತಹ ದೊಡ್ಡ ಜಯ ಸಿಗುತ್ತೆ ಅಂತ ಅವರು ಎಣಿಸಿರ್ಲಿಕ್ಕಿಲ್ಲ. ರಾಜ್ ಠಾಕ್ರೆ ಮತ್ತು ಉದ್ಧವ್ ಠಾಕ್ರೆ ಮತ್ತೆ ಒಂದಾಗಿದ್ರು. ಮುಂಬೈ ಮಹಾನಗರ ಪಾಲಿಕೆ ಮೇಲೆ ಮತ್ತೆ ಕಬ್ಜಾ ಮಾಡೋದಾಗಿ ಕನಸು ಸಹ ಕಂಡಿದ್ರು. ಈಗ ಹೀನಾಯ ಸೋಲಿನಿಂದ ಇಬ್ರು ಹುಚ್ಚರಂತಾಗೋಗ್ಬಿಟ್ಟಿದ್ದಾರೆ. ಪರಸ್ಪರ ಹೊಡಿ ಬಡಿ ನಡೀತಾ ಇದೆ, ಕೆಸರೆರಚಾಟ ನಡೀತಾ ಇದೆ, ಮಲ್ಲ ಯುದ್ಧಕ್ಕೆ ತಿರುಗಿದೆ ಠಾಕ್ರೆ ಬ್ರದರ್ಸ್. ದಶಕಗಳಿಂದ ಶಿವಸೇನೆ, ನಾನು ಹೇಳ್ತಾ ಇರೋದು ಉದ್ಧವ್ ಠಾಕ್ರೆಯ ಶಿವಸೇನೆ ಉಸಿರಾಡ್ತಾ ಇದ್ದಿದ್ದೇ ಬಿಎಂಸಿ ಕೊಡ್ತಾ ಇದ್ದಂತಹ ಮೇವು ನೀರಿನಿಂದ. ಈ ಬಿಎಂಸಿಯ ಬಜೆಟ್ ಒಂದು ಲಕ್ಷ ಕೋಟಿ, ಹತ್ತು ಭಾರತದ ರಾಜ್ಯಗಳ ಬಜೆಟ್ಗಿಂತ ಹೆಚ್ಚು ಕೇವಲ ಒಂದು ಮುಂಬೈ ಮಹಾನಗರ ಪಾಲಿಕೆಯ ಬಜೆಟ್. ಈಗ ಅದು ಕೈ ತಪ್ಪೋಗಿದೆ ಠಾಕ್ರೆ ಕುಟುಂಬದಿಂದ. ವರ್ಷಗಳಿಂದ ಅನ್ನ ಕೊಡ್ತಾ ಇದ್ದ ಅಕ್ಷಯ ಪಾತ್ರೆ ಬಿಜೆಪಿ ಬುಟ್ಟಿಗೆ ಸೇರೋಗಿದೆ. ಮುಂಬೈ ಸಿಟಿ ಜನ ಬ್ಯಾಕ್ ಟು ಬ್ಯಾಕ್ ಯಾವ ರೀತಿ ಹೊಡೆತಗಳನ್ನು ಕೊಟ್ಟಿದ್ದಾರೆ ರಾಜ್ ಠಾಕ್ರೆ ಎಂ ಎನ್ ಎಸ್ ಗೆ ಮತ್ತು ಯು ಬಿ ಟಿ ಶಿವಸೇನೆಗೆ. ಇನ್ನು ಮೂರು ವರ್ಷ ಮಹಾರಾಷ್ಟ್ರದಲ್ಲಿ ಯಾವುದೇ ಎಲೆಕ್ಷನ್ ಇಲ್ಲ. ಈ ಟೈಮ್ ಅಲ್ಲಿ ಪಾರ್ಟಿನ ಸಂಭಾಳಿಸೋದಿದೆಯಲ್ಲ, ಸುಮ್ಮನೆ ಅಲ್ಲವೇ ಅಲ್ಲ. ಅಧಿಕಾರದಲ್ಲಿ ಇರೋ ಪಕ್ಷನೇ ಸರ್ವೈವ್ ಆಗೋದ್ ಕಷ್ಟ, ಇನ್ನು ಅಧಿಕಾರದಲ್ಲಿ ಇಲ್ಲದೆ ಇರೋ ಪಕ್ಷ ಮುಳುಗಿ ಹೋಗೋದು ಗ್ಯಾರಂಟಿ. ಯಾಕಂದ್ರೆ ಈ ಠಾಕ್ರೆ ಕುಟುಂಬದ ಅಹಂಕಾರ ಎಲ್ಲೇ ಮೀರೋಗಿತ್ತು. ದಕ್ಷಿಣ ಭಾರತದವರು, ಉತ್ತರ ಭಾರತದವರು, ಕನ್ನಡ ಮಾತಾಡೋರು, ತಮಿಳು, ತೆಲುಗು, ಹಿಂದಿ ಮಾತಾಡೋರು ಅಂತ ಬಡವರು ಕೈಲಾಗದವರ ಮೇಲೆ ದೌರ್ಜನ್ಯ ಅತ್ಯಾಚಾರ ಮಾಡೋದು ಮುಂಬೈ ಇವರ ಜಾಗೀರಾಗೋಗಿತ್ತು. ಇಂತಹ ಕ್ರೂರ ವ್ಯಕ್ತಿತ್ವದ ರಾಜ್ ಠಾಕ್ರೆ ಮತ್ತು ಉದ್ಧವ್ ಠಾಕ್ರೆಗೆ ಮುಂಬೈ ಜನನೇ ಮೇಲೇಳದಂತೆ ಬಾರಿಸಿ ಮಲಗಿಸಿ ಪಾಠ ಕಲಿಸಿದ್ದಾರೆ. ಹೊಂಗಿ ಲುಂಗಿ ಅಂತ ದ್ವೇಷ ಭಾಷಣ ಮಾಡಿದ್ದ ರಾಜ್ ಠಾಕ್ರೆ ಮನೆ ಬಿಟ್ಟು ಹೊರಗೆ ಬಂದಿಲ್ಲ ನೋಡಿ. ಅಂತಹ ದೊಡ್ಡ ಹೀನಾಯ ಸೋಲು ಕಂಡಿರೋದು. ಅಣ್ಣಾಮಲೈರನ್ನ ಅನಾವಶ್ಯಕವಾಗಿ ತಡವಿದ ರಾಜ್ ಠಾಕ್ರೆ ತನಗಷ್ಟೇ ನಷ್ಟ ಮಾಡ್ಕೊಳ್ಳಿಲ್ಲ, ತನ್ನ ಮಿತ್ರ ಪಕ್ಷದ ಉದ್ಧವ್ ಠಾಕ್ರೆ ಯು ಬಿ ಟಿಗೂ ನಷ್ಟ ಮಾಡಿದ್ರು. ಕಳೆದ ಬಾರಿಗೆ ಕಂಪೇರ್ ಮಾಡ್ಕೊಂಡ್ರೆ ಬಿಜೆಪಿ ಅವರು ಮತ್ತಷ್ಟು ಸೀಟ್ಗಳನ್ನ ಹೆಚ್ಚಿಸಿಕೊಂಡಿದ್ದಾರೆ. ಶಿಂದೆ ಶಿವಸೇನೆಯ ಸೀಟ್ಗಳು ಈ ಭಾಗದಲ್ಲಿ ಕಡಿಮೆಯಾಗಿದ್ದಾವೆ. ಇತಿಹಾಸದಲ್ಲೇ ಬಿಜೆಪಿಗೆ ಇಷ್ಟೊಂದು ಸೀಟ್ಗಳು ಬಂದಿರಲಿಲ್ಲ. ರೆಕಾರ್ಡ್ ಬ್ರೇಕ್ ಆಗಿರೋದು ಈ ಬಾರಿ. ಕಾಂಗ್ರೆಸ್ ಅಂತೂ ನೆಲಕಚ್ಚಿ ಹೋಗ್ಬಿಟ್ಟಿದೆ, ಕೇಳೋರೇ ಇಲ್ಲ ಈ ಭಾಗದಲ್ಲಿ ಕಾಂಗ್ರೆಸ್ನ. ಎರಡ್ ಸಾವಿರದ ಹದ್ನಾಲ್ಕರವರೆಗೂ ಕಾಂಗ್ರೆಸ್ ದೊಡ್ಡ ಹವಾ ಇತ್ತು ಇಲ್ಲಿ. ನಾಲ್ಕು ನಾಲ್ಕು ಎಂ ಪಿ ಸೀಟ್ಗಳನ್ನ ಮುಂಬೈ ಭಾಗದಲ್ಲಿ ಗೆಲ್ತಾ ಇತ್ತು ಕಾಂಗ್ರೆಸ್. ಈಗ ಕಾರ್ಪೊರೇಷನ್ ಸೀಟು ಗೆಲ್ಲೋದಕ್ಕೆ ಆಗ್ತಾ ಇಲ್ಲ. ಇಪ್ಪತ್ತೆಂಟರಿಂದ ಮೂವತ್ತು ವರ್ಷಗಳ ಸತತ ಬಿಎಂಸಿ ಅಧಿಕಾರದ ಚುಕ್ಕಾಣಿ ಹಿಡಿದಿದ್ದು ಇದೇ ಶಿವಸೇನೆ. ಮೂವತ್ತು ವರ್ಷಗಳಿಂದ ಮೇಯರ್ ಆಗ್ತಾ ಇದ್ದವರು ಶಿವಸೇನೆಯವರು. ಈಗ ಪ್ರಥಮ ಬಾರಿಗೆ ಮೇಯರು ಬಿಜೆಪಿಯಿಂದ ಆಗ್ತಾ ಇರೋದು. ರಾಜ್ ಠಾಕ್ರೆ ಬಡಾಯಿ ಕೊಚ್ಕೊಳ್ತಾ ಇದ್ದಿದ್ದು ಹೇಗೆ? ಹದಿನೈದು ನಿಮಿಷ ಸಾಕು, ಪೂರ್ತಿ ಮುಂಬೈನ ಸ್ತಬ್ಧ ಮಾಡ್ಬಿಡ್ತೇನೆ, ಬಂದ್ ಮಾಡ್ಬಿಡ್ತೇನೆ. ಇವರ ಹಣೆ ಬರಕ್ಕೆ ಹದಿನೈದು ಸೀಟ್ ಗೆಲ್ಲೋದಕ್ಕಾಗ್ಲಿಲ್ಲ. ಆದ್ರೆ ದುರಹಂಕಾರದ ಹೇಳಿಕೆಗಳಿಗೆ ಕಡಿಮೆ ಏನಿರ್ಲಿಲ್ಲ.
ಒಂಬತ್ತು ವರ್ಷಗಳ ನಂತರ ಬಿಎಂಸಿಗೆ ಎಲೆಕ್ಷನ್ ಆಗಿದ್ದು ಒಂದು ಲಕ್ಷ ಕೋಟಿ ಬಜೆಟ್ ಇರುವ ಮಹಾನಗರ ಪಾಲಿಕೆ. ನಮ್ಮ ಬೆಂಗಳೂರು ಮಹಾನಗರ ಪಾಲಿಕೆ ಬಜೆಟ್ ಇಪ್ಪತ್ತು ಸಾವಿರ ಕೋಟಿ, ಅದಕ್ಕಿಂತ ಐದು ಪಟ್ಟು ದೊಡ್ಡ ಬಜೆಟ್ ಇರುವ ಮಹಾನಗರ ಪಾಲಿಕೆ ಮುಂಬೈ. ಒಂದು ವೇಳೆ ಉದ್ಧವ್ ಠಾಕ್ರೆ ಏನಾದ್ರೂ ಬಿಜೆಪಿ ಜೊತೆಗೆ ಇದ್ದಿದ್ರೆ ಮತ್ತೆ ಉದ್ಧವ್ ಠಾಕ್ರೆ ಪಕ್ಷದವರೇ ಮೇಯರ್ ಆಗ್ತಾ ಇದ್ರು. ಸಿಎಂ ಹುದ್ದೆಯೊಂದಿಗೆ ಕಾಂಪ್ರಮೈಸ್ ಮಾಡ್ಕೊಂಡ್ಬಿಟ್ಟಿದ್ರೆ ಬಿಜೆಪಿಯೊಂದಿಗೆನೆ ಸರ್ಕಾರ ಮಾಡಿರ್ತಾ ಇತ್ತು ಉದ್ಧವ್ ಠಾಕ್ರೆಯ ಶಿವಸೇನೆ ಪಕ್ಷ. ಪಕ್ಷ ಒಡೆದು ಓಳು ಆಗ್ತಾ ಇರ್ಲಿಲ್ಲ. ಆದ್ರೆ ಸಿಎಂ ಹುದ್ದೆಗಾಗಿ ಸಿದ್ಧಾಂತಗಳಿಗೆ ತಿಲಾಂಜಲಿ ಇಟ್ಟು ಕಾಂಪ್ರಮೈಸ್ ಮಾಡಿಕೊಂಡಿದ್ದಕ್ಕೆ ಠಾಕ್ರೆಗೆ ಇಂತಹ ಪರಿಸ್ಥಿತಿ ಬಂದಿದೆ. ಈಗ ಮೂವತ್ತು ವರ್ಷಗಳಿಂದ ಮುಂಬೈ ಮಹಾನಗರ ಪಾಲಿಕೆಯಲ್ಲಿ ತಿಂದು ತೇಗಿ ಬಿಟ್ಟಿದ್ರು ಈ ಠಾಕ್ರೆ ಕುಟುಂಬ. ಕೇವಲ ಅಧಿಕಾರಕ್ಕಾಗಿ ಮತ್ತೆ ಒಂದಾಗಿದ್ರು ನೋಡಿ. ಮತ್ತೆ ಇವರ ಕೈಯಲ್ಲಿ ಅಧಿಕಾರ ಕೊಟ್ರೆ ಲೂಟಿ ಮಾಡ್ಬಿಡ್ತಾರೆ ಅಂತ ಜನ ಸೋಲ್ಸಿದ್ದಾರೆ ಅನ್ನುತ್ತೆ ಬಿಜೆಪಿ. ಇಲ್ಲಿ ಉದ್ಧವ್ ಠಾಕ್ರೆ ಮಾಡಿದ ತಪ್ಪು ರಾಜ್ ಠಾಕ್ರೆ ಜೊತೆಗೆ ಮೈತ್ರಿ ಮಾಡ್ಕೊಂಡಿದ್ದು. ಹಾಗೆ ಮಾಡ್ಲಿಲ್ಲ ಅಂದ್ರೆ ಇನ್ನೂ ಒಂದ್ ನಾಲ್ಕೈದು ಸೀಟ್ ಎಕ್ಸ್ಟ್ರಾನಾದ್ರೂ ಬರ್ತಾ ಇತ್ತು. ಅಣ್ಣಾಮಲೈನ ರಸ್ಮಲಾಯ್ ಅಂದಿದ್ದು, ಲುಂಗಿ ಉಟಾವೋ ಪುಂಗಿ ಬಜಾವೋ ಅಂದಿದ್ದು, ಉತ್ತರ ಭಾರತದವರನ್ನ ದಕ್ಷಿಣ ಭಾರತದವರನ್ನ ಮುಂಬೈಯಿಂದ ಓಡಿಸ್ಬೇಕು ಅನ್ನುವ ಅನಗತ್ಯ ಸ್ಟೇಟ್ಮೆಂಟ್ ಗಳನ್ನ ಕೊಟ್ಟಿದ್ದು, ಮಾತೆತ್ತಿದ್ರೆ ಉತ್ತರ ದಕ್ಷಿಣ ಪೂರ್ವ ಪಶ್ಚಿಮ ಅಂತ ವಿಭಾಗ ಮಾಡ್ತಾ ಇದ್ದಿದ್ದು, ಮರಾಠಿ ಅಸ್ಮಿತೆಯನ್ನು ಮುಂದೆ ಮಾಡಿಕೊಂಡು ಆಟೋ ರಿಕ್ಷಾದವರು, ಕೂಲಿ ಕಾರ್ಮಿಕರು, ಟ್ಯಾಕ್ಸಿ ಚಾಲಕರ ಮೇಲೆ ದೌರ್ಜನ್ಯ ಅತ್ಯಾಚಾರ ಮಾಡೋದು, ಮುಂಬೈ ಜನ ಎಲ್ಲ ಒಂದಾಗಿ ಮೇಲೇಳದಂತೆ ರಾಜ್ ಠಾಕ್ರೆ ಜೊತೆಗೆ ಉದ್ಧವ್ ಠಾಕ್ರೆಯವರನ್ನು ಪಾತಾಳಕ್ಕೆ ತುಳಿದು ಬಿಟ್ಟಿದ್ದಾರೆ. ಅಣ್ಣಾಮಲೈರವರ ಎಜುಕೇಶನ್ ಕ್ವಾಲಿಫಿಕೇಶನ್ ಬಗ್ಗೆ ಮಾತಾಡಿದವ್ರು ಯಾರು? ಉದ್ಧವ್ ಠಾಕ್ರೆಯ ಮಗ. ಇವ್ರು ಏನ್ ಅನ್ಕೊಂಡ್ಬಿಟ್ಟಿದ್ರು, ಮುಂಬೈನ ಪ್ರೈವೇಟ್ ಆಸ್ತಿಯ ರೀತಿ ನೋಡಿದ್ರು. ಇಲ್ಲಿಗೆ ಬರೋರು ನಮ್ಮ ದೇಶದ ಜನ ಅಂತ ಅವರು ಭಾವಿಸ್ಲೇ ಇಲ್ಲ, ಯಾವ್ದೋ ಬೇರೆ ದೇಶದವ್ರೇನೋ ಇವರ ತಟ್ಟೆಗೆ ಕೈ ಹಾಕಿ ಅನ್ನ ಕಸಿದುಕೊಂಡ್ಬಿಟ್ರೇನೋ ಅನ್ನೋ ರೀತಿ ಆಡ್ತಾ ಇದ್ರು. ಬಾಳಾ ಠಾಕ್ರೆ ಇದ್ದಾಗ ಶಿವಸೇನೆ ಪಕ್ಷಕ್ಕೆ ಒಂದು ಘನತೆ ಗೌರವ ಇತ್ತು. ಒಂದು ಮಾತು ಹೇಳಿದ್ರೆ ಸಾಕು, ಬಾಳಾ ಠಾಕ್ರೆ ಇಡೀ ಮುಂಬೈ ಸ್ತಬ್ಧ ಆಗೋಗ್ಬಿಡ್ತಾ ಇತ್ತು. ಸಂಜಯ್ ರಾವತ್ರಂತಹ ಬಾಲಿಶ ಸ್ಟೇಟ್ಮೆಂಟ್ ಗಳನ್ನ ಕೊಡುವ ನಾಯಕರನ್ನ ಇಟ್ಕೊಂಡು ಅವರ ಎಲೆಕ್ಷನ್ ಸ್ಟ್ರಾಟಜಿಸ್ ನ ನಂಬಿ ಉದ್ಧವ್ ಠಾಕ್ರೆ ಪಕ್ಷ ನಾಮಾವಶೇಷ ಆಗೋಗ್ಬಿಟ್ಟಿದೆ. ಸಿದ್ಧಾಂತಗಳೇ ಇಲ್ಲ, ಎಲ್ಲದರಲ್ಲೂ ಕಾಂಪ್ರಮೈಸ್ ಮಾಡಿಕೊಂಡು ಅಧಿಕಾರಕ್ಕೋಸ್ಕರ ವಿರೋಧಿಗಳೊಂದಿಗೆ ಕೈ ಜೋಡಿಸಿದವರು. ಇವರ ತಂದೆ ಬಾಳಾಸಾಹೇಬ್ ಠಾಕ್ರೆ ಅವರು ದಶಕಗಳಿಂದ ಯಾವ ಪಕ್ಷವನ್ನ ವಿರೋಧಿಸಿಕೊಂಡು ಬಂದಿದ್ರೋ ಅದೇ ಪಕ್ಷದೊಂದಿಗೆ ಕೈ ಜೋಡಿಸಿ ಕೇವಲ ಮುಖ್ಯಮಂತ್ರಿ ಆಗುವ ಉದ್ದೇಶದಿಂದ ಸಿದ್ಧಾಂತಗಳಿಗೆ ತಿಲಾಂಜಲಿ ಇಟ್ಟಿದ್ರು ಅನ್ನೋದು ಬಿಜೆಪಿಯ ಆರೋಪ. ಅಟ್ಲೀಸ್ಟ್ ಮುಖ್ಯಮಂತ್ರಿಯಾಗಿ ಆದ್ರೂ ಐದು ವರ್ಷ ಕಂಪ್ಲೀಟ್ ಮಾಡಿದ್ರ? ಅದು ಇಲ್ಲ, ಎರಡು ವರ್ಷದಲ್ಲೇ ಏಕನಾಥ್ ಶಿಂದೆ ಸರ್ಕಾರ ಕೆಡವಿದ್ರು. ಈಗ ಅಧಿಕೃತ ವಿಪಕ್ಷ ಸ್ಥಾನಕ್ಕೆ ಬೇಕಾದ ಸಂಖ್ಯೆಗಳನ್ನು ಗೆಲ್ಲೋದಿಕ್ಕೆ ಸಾಧ್ಯ ಆಗ್ಲಿಲ್ಲ ಉದ್ಧವ್ ಠಾಕ್ರೆಗೆ ಮಹಾರಾಷ್ಟ್ರ ವಿಧಾನಸಭಾ ಎಲೆಕ್ಷನ್ ನಲ್ಲಿ. ಯಾಕಂದ್ರೆ ಮಹಾರಾಷ್ಟ್ರದ ಒಂದು ಸಣ್ಣ ಪಕ್ಷ ಶಿವಸೇನೆ ಮತ್ತು ಉದ್ಧವ್ ಠಾಕ್ರೆಗೆ ಇಷ್ಟೊಂದು ಪಾಲಿಟಿಕ್ಸ್ ಮಾಡುವ ಚಾಣಾಕ್ಷತನ ಇರ್ಬೇಕಾದ್ರೆ ಇಪ್ಪತ್ತು ರಾಜ್ಯಗಳಲ್ಲಿ ಅಧಿಕಾರದಲ್ಲಿರೋ ಬಿಜೆಪಿ ಇವರು ಅಧಿಕಾರಕ್ಕೆ ಬಂದ ಎರಡೇ ವರ್ಷದಲ್ಲಿ ಅವರದ್ದೇ ಪಕ್ಷದಲ್ಲಿ ವಿದ್ರೋಹ ಏಳುವಂತೆ ಮಾಡಿ ಉದ್ಧವ್ ಠಾಕ್ರೆಯನ್ನ ಮೇಲೇಳದಂತೆ ಬಾರಿಸಿ ಬಿಡ್ತು. ಜನರಿಗೆ ಸ್ಪಷ್ಟವಾಗಿ ಅರ್ಥ ಆಗೋಯ್ತು, ಈ ಇಬ್ಬರು ಅಣ್ಣ ತಮ್ಮಂದಿರು ಕೇವಲ ಅಧಿಕಾರಕ್ಕಾಗಿ ಒಂದಾಗಿದ್ದಾರೆ, ಸ್ವಾರ್ಥ ರಾಜಕಾರಣ, ಇವರಿಂದ ಅಭಿವೃದ್ಧಿ ಆಗೋದಿಲ್ಲ.
ತಿರಸ್ಕಾರ ಮಾಡಿಬಿಟ್ರು ಮುಂಬೈನಲ್ಲೂ ಸಹ. ಇವರ ಸಮೀಕರಣ ಹೇಗಿತ್ತು ನೋಡಿ, ಮಾಮು ಮರಾಠ ಮತ್ತು ಮುಸ್ಲಿಂ ಇವರಿಬ್ರು ಓಟ್ ಹಾಕಿದ್ರೆ ಸಾಕು, ನಾವು ಮುಂಬೈ ಮಹಾನಗರ ಪಾಲಿಕೆ ಚುಕ್ಕಾಣಿ ಹಿಡಿದು ಬಿಡ್ತೇವೆ. ಮರಾಠ ಮುಸ್ಲಿಮು ಕೈ ಹಿಡಿಲಿಲ್ಲ, ಹಿಂದುತ್ವನು ಕೈ ಹಿಡಿಲಿಲ್ಲ. ಉತ್ತರ ಭಾರತ ದಕ್ಷಿಣ ಭಾರತದವರಂತೂ ರಾಜ್ ಠಾಕ್ರೆಯ ಸ್ಟೇಟ್ಮೆಂಟ್ ನಂತರ ಕೈ ಕೊಟ್ಬಿಟ್ರು. ಪೂರ್ತಿ ಮುಸ್ಲಿಂ ಓಟ್ಗಳನ್ನ ಬಾಚಿ ಬಿಡ್ತೇವೆ ಅಂತ ಹೊರಟಿದ್ದ ಉದ್ಧವ್ ಬಣಕ್ಕೆ ಏನಾಯ್ತು? ಮುಸ್ಲಿಂ ಓಟ್ಗಳು ಕಾಂಗ್ರೆಸ್, ಎಂಐಎಂ, ಶಿವಸೇನೆ, ಎನ್ಸಿಪಿ, ಶರದ್ ಪವಾರ್ ಬಣದ ನಡುವೆ ಹರಿದು ಹಂಚಿ ಹೋಯ್ತು. ಮಧ್ಯದಲ್ಲಿ ಬಿಜೆಪಿ ಗೆದ್ದು ಬಿಡ್ತು. ಬರೀ ತುಷ್ಟೀಕರಣ, ಇದರಿಂದನೇ ಈ ಅವನತಿ ಬಂದಿರೋದು. ಅಖಿಲೇಶ್ ಯಾದವರನ್ನೇ ತೆಗೆದುಕೊಳ್ಳಿ. ಮುಸ್ಲಿಮರು ಮತ್ತು ಯಾದವರು ತನ್ನದೇ ಜಾತಿಯ ಯಾದವರ ಪ್ರಶ್ನೆ ಬಂದಾಗ ಈತ ನಿಲ್ಲೋದು ಮುಸ್ಲಿಮರ ಪರ. ಕೇವಲ ಅಧಿಕಾರಕ್ಕಾಗಿ ಈ ರೀತಿಯ ಪಾಲಿಟಿಕ್ಸ್ ಮಾಡೋದು ಇವರು ಅನ್ನುತ್ತೆ ಬಿಜೆಪಿ. ಈ ಎಲ್ಲದಕ್ಕೂ ಕಾರಣ ತುಷ್ಟೀಕರಣ. ಈಗ್ಲೇ ಹೀಗೆ ಮಾಡೋರು ಅಧಿಕಾರಕ್ಕೆ ಬಂದ್ರೆ ಇನ್ನೆಂಗೆ ಅಂತ ಜನ ಯೋಚನೆ ಮಾಡದೇ ಇರ್ತಾರಾ? ದಕ್ಷಿಣ ಭಾರತದವರು ಉತ್ತರ ಭಾರತದವರನ್ನ ಬೈದು ಹಿಂದೂಗಳನ್ನ ಜಾತಿ ಜಾತಿಗಳಲ್ಲಿ ಒಡೆದು ಮರಾಠಿ ಮುಸ್ಲಿಂ ಸಮೀಕರಣ ಮಾಡಿ ಗೆದ್ದು ಬಿಡ್ಬೋದು ಅಂತ ಫಾರ್ಮುಲಾ ರೆಡಿ ಮಾಡಿದ್ರು ಉದ್ಧವ್ ಠಾಕ್ರೆ ಮತ್ತು ರಾಜ್ ಠಾಕ್ರೆ. ಆದ್ರೆ ರಾಜಕಾರಣ ಹಾಗಾಗೋದಿಲ್ಲ. ಕೇವಲ ಗಣಿತ ಅಲ್ಲ, ಕೆಮಿಸ್ಟ್ರಿ ಸಹ ಹೌದು. ಯಾಕಂದ್ರೆ ಮೊದಲ ರೀತಿಯ ರಾಜಕಾರಣ ಇಲ್ಲ. ಜನ ಎಲ್ಲವನ್ನ ಸೋಷಿಯಲ್ ಮೀಡಿಯಾ ನೋಡಿ ತಿಳ್ಕೊಳ್ತಾರೆ. ಯಾರು ಹೇಗೆ, ಇವರ ಚರಿತ್ರೆ ಏನು, ಇವ್ರು ಗೆದ್ದು ಬಂದ್ರೆ ನಮಗೆ ಏನ್ ಮಾಡ್ತಾರೆ, ಎಲ್ಲವನ್ನ ಜನ ಅಳೆದು ತೂಗಿ ನೋಡೇ ಓಟ್ ಹಾಕೋದು. ಬೆಳಗಿಂದ ಸಾಯಂಕಾಲದವರೆಗೂ ಬರೀ ಉತ್ತರ ಭಾರತ, ದಕ್ಷಿಣ ಭಾರತ, ಮರಾಠಿ ಅಸ್ಮಿತೆ ಅಂತ ಹೋದ್ರೆ, ಮರಾಠಿಗರನ್ನ ಎತ್ತಿ ಕಟ್ತಾ ಹೋದ್ರೆ, ಹಿಂದೂಗಳ ವಿರುದ್ಧ ಮುಸಲ್ಮಾನರನ್ನ, ಮುಸಲ್ಮಾನರ ವಿರುದ್ಧ ಹಿಂದೂಗಳನ್ನ ಎತ್ತಿ ಕಟ್ತಾ ಹೋದ್ರೆ ಎಷ್ಟು ದಿವಸ ಅಂತ ಜನ ಇದನ್ನ ಸಹಿಸಿಕೊಳ್ಳೋದಕ್ಕೆ ಸಾಧ್ಯ? ಮುಂಬೈನವರು ಮೊನ್ನೆ ವಿಧಾನಸಭಾ ಎಲೆಕ್ಷನ್ಗೆ ಯೋಗಿ ಪ್ರಚಾರಕ್ಕೆ ಹೋಗಿದ್ದಾಗ ಯೋಗಿ ಆಯಾ ಡೋಂಗಿ ಚಪ್ಪಲಿ ತಗೊಂಡು ಹೊಡೀರಿ ಅನ್ನುವಷ್ಟರ ಮಟ್ಟಿಗೆ ಈ ಠಾಕ್ರೆ ಬ್ರದರ್ಸ್ ಮಾತಾಡಿದ್ರು. ಇವರು ಚುನಾವಣೆಯನ್ನ ಎದುರಿಸೋದಕ್ಕೆ ಚಾಣಕ್ಯನನ್ನಾಗಿ ನಂಬಿರೋದು ಯಾರನ್ನ? ಸಂಜಯ್ ರಾವತ್ರನ್ನ. ಈತನೇ ಮೊದಲು ಬ್ಯಾಕ್ ಡೋರ್ ಮೂಲಕ ಸಂಸತ್ತನ್ನ ಪ್ರವೇಶಿಸಿರೋದು, ರಾಜ್ಯಸಭಾ ಸದಸ್ಯನಾಗಿರೋದು. ಇಂಥವರ ಸಲಹೆ ಪಡೆದು ಬಿಎಂಸಿ ಗೆಲ್ಲೋದಿಕ್ಕೆ ಹೊರಟಿತ್ತು ಠಾಕ್ರೆ ಬಣ. ನಿಮ್ಗೆ ಏನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.